ಆಕಾಶವಾಣಿ ಹಾಸನ. ಚನ್ನರಾಯಪಟ್ಟಣ ಯೋಜನಾ ಪ್ರಾಧಿಕಾರ ಅರ್ಪಿಸುವ ಪ್ರಾಯೋಜಿತ ಬಾನುಲಿ ಸರಣಿ ಕಾರ್ಯಕ್ರಮ ಮನೆ ಕಟ್ಟಿ ನೋಡಿ.
ಮನೆ ಮನೆ ಮುದ್ದು ಮನೆ, ಮನೆ ಮನೆ ನನ್ನ ಮನೆ.
ಪ್ರಾಯೋಜಕರು ಚನ್ನರಾಯಪಟ್ಟಣ ಯೋಜನಾ ಪ್ರಾಧಿಕಾರ, ಕರ್ನಾಟಕ ಸರ್ಕಾರ.
ತಾಯಿ ಮುತ್ತು ಕೊಟ್ಟ ಮನೆ,
ತಂದೆ ಪೆಟ್ಟು ಕೊಟ್ಟ ಮನೆ.
ಕೇಳಿ ಕಾರ್ಯಕ್ರಮ ಮನೆ ಕಟ್ಟಿ ನೋಡಿ.
ಮನೆಗೆ ಬಂದ ನೆಂಟರೆಲ್ಲ ಕೂಗಿ ಕರೆದು ಕೊಬ್ಬರಿ ಬೆಲ್ಲಗಳನ್ನು ಕೊಟ್ಟು
ಸವಿಯ ಸೊಲ್ಲನಾಡುತ್ತಿದ್ದ
ನಮ್ಮ ಮನೆ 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 ಮುದ್ದು ಮನೆ.
ಆತ್ಮೀಯ ಕೇಳುಗರೆ, ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಅಧಿಕೃತ ಬಡಾವಣೆ ನಿರ್ಮಾಣ ಹೇಗೆ ಈ ಕುರಿತು ಚನ್ನರಾಯಪಟ್ಟಣ ಯೋಜನಾ ಪ್ರಾಧಿಕಾರದ ಸದಸ್ಯ ಕಾರ್ಯದರ್ಶಿ pksharath ಅವರೊಂದಿಗೆ ಸಂದರ್ಶನ.
ಮನೆ ಮನೆ ಮುದ್ದು ಮನೆ.
ಶರತ್ ಅವರೇ ನಮಸ್ಕಾರ.
ನಮಸ್ಕಾರ ಸರ್.
ತಾವು ಇವತ್ತಿನ ದಿವಸ ಅಧಿಕೃತವಾಗಿ ನಿಮ್ಮ ಯೋಜನಾ ಪ್ರಾಧಿಕಾರದ ಮೂಲಕ ಕಟ್ಟಡವನ್ನು ಅಥವಾ ನಿವೇಶನವನ್ನು ಅಥವಾ ಯಾವುದೇ ರೀತಿಯ ಬಡಾವಣೆಯನ್ನು ನಿರ್ಮಾಣ ಮಾಡೋದಕ್ಕೆ ಯಾವ ರೀತಿ ಕ್ರಮಗಳನ್ನು ತೆಗೆದುಕೋಬೇಕು ಅನ್ನೋದಕ್ಕೆ ಸಂಬಂಧಪಟ್ಟಂತೆ ಮಾಹಿತಿ ನೀಡಬೇಕು.
ಆಯ್ತು.
ಈ ರೆವಿನ್ಯೂ ಲೇಔಟ್ ಅಂದ್ರೆ ಏನು ಅಂತೀರಿ?
ಸರ್, ರೆವಿನ್ಯೂ ಲೇಔಟ್ ಅಂತ ಯಾವುದೇ ತಾಂತ್ರಿಕ ಪದ ಇಲ್ಲ, ಅದೊಂದು ಅನಧಿಕೃತ ಪದ ಅಂತಾನೆ ಹೇಳ್ಬೇಕಾಗತ್ತೆ. ಈಗ ನಾನು ಈ ಹಿಂದೆ ಹೇಳ್ದ ಹಾಗೆ ಯಾವುದೇ ಜಮೀನು ಮಹಾಯೋಜನೆಯಲ್ಲಿ ಯಾವ ವಲಯ ಇದೆ ಅದಕ್ಕೆ ತಕ್ಕನಾಗಿ ಭೂ ಪರಿವರ್ತನೆ ಮಾಡಿಸ್ಕೊಂಡು ಪ್ರಾಧಿಕಾರದಿಂದ ಲೇಔಟ್ ಅಪ್ರೂವಲ್ ಮಾಡಿಕೊಂಡು ಡೆವಲಪ್ ಮಾಡಿ ಅಧಿಕೃತ ನಿವೇಶನಗಳನ್ನು ಮಾತ್ರ ಖರೀದಿ ಮಾಡಬೇಕಾಗುತ್ತೆ. ಈಗ ಚನ್ನರಾಯಪಟ್ಟಣದಲ್ಲೇ ಅಥವಾ ಬಹುತೇಕ ಕಡೆ, ಚನ್ನರಾಯಪಟ್ಟಣ ಅಂತಲ್ಲ, ಬಟ್ ಚನ್ನರಾಯಪಟ್ಟಣದಲ್ಲಿ ಸ್ವಲ್ಪ ಜಾಸ್ತಿ ಇದೆ. ಕೃಷಿ ಜಮೀನನ್ನ ಯಾವುದೇ ರೀತಿ ಭೂ ಪರಿವರ್ತನೆ ಮಾಡದೇನೆ ತುಂಡು ತುಂಡು ಭೂಮಿಗಳನ್ನಾಗಿ ಪರಿವರ್ತಿಸಿ ಅದಕ್ಕೆ ಕಲ್ನೆಟ್ಟು ಅದನ್ನೇ ರೆವಿನ್ಯೂ ಸೈಟ್ಸು ರೋಡ್ ಬಿಟ್ಟಿದ್ದೀವಿ ಅಂತ ಮಾರಾಟ ಮಾಡ್ತಾರೆ. ಈಗ ತಗೊಳ್ಳೋರು ಯೋಚನೆ ಮಾಡಬೇಕು. ಈಗ 1.5 ಗುಂಟೆಯಲ್ಲಿ ಕೃಷಿ ಭೂಮಿ ಮಾರ್ತಾ ಇದ್ದಾರೆ ಅಂದ್ರೆ 1.5 ಗುಂಟೆಯಲ್ಲಿ ಕೃಷಿ ಮಾಡಕ್ ಸಾಧ್ಯ ಇಲ್ಲ, ಕೃಷಿ ಭೂಮಿ ಅಂತ ತಗೊಳ್ತಾ ಇರೋದವರು. ಹಾಗಾಗಿ ಸಾರ್ವಜನಿಕರು ಈ ರೀತಿ ತುಂಡು ಭೂಮಿಗಳನ್ನ ತಗೊಂಡ್ರೆ ಅವ್ರಿಗೆ ಯಾವುದೇ ರೀತಿ ಕನ್ವರ್ಷನ್ ಆಗಲಿ, ಲೇಔಟ್ ಅಪ್ರೂವಲ್ ಆಗಲಿ, ಮತ್ತೆ ಬಿಲ್ಡಿಂಗ್ ಪ್ಲಾನ್ ಅಪ್ರೂವಲ್ ಆಗಲಿ ಸಿಗೋದಿಲ್ಲ.
ರೆವಿನ್ಯೂ ಸೈಟ್ ತಗೊಂಡ್ರೆ ಬ್ಯಾಂಕ್ ಸಾಲ ಸೌಲಭ್ಯ ಏನಾದರೂ ಸಿಗುತ್ತಾ?
ಖಂಡಿತ ಸಿಗಲ್ಲ ಸರ್. ಅದು ಕೃಷಿ ಜಮೀನ್ ಅಂತ ಮಾತ್ರ ಆಗಿರುತ್ತೆ. ಆ ಒಂದು ತುಂಡು ಭೂಮಿ 1 ಗುಂಟೆ ಆಗಿರ್ಬೋದು, 1.5 ಗುಂಟೆ ಆಗಿರ್ಬೋದು, ಅದಕ್ಕೆ ಎಷ್ಟು ಸಾಲ ಕೊಡ್ಬೋದು? ಕೃಷಿ ಭೂಮಿಗೆ ಅಷ್ಟು ಮಾತ್ರ ಬೆಳೆ ಬೆಳೆಯೋದಕ್ಕೆ ಅಂತ ಸಾಲ ಕೊಡ್ಬೋದೇನೋ ಹೊರತು ಕಟ್ಟಡ ನಿರ್ಮಾಣ ಮಾಡೋದಕ್ಕೆ ಯಾವ ರೀತಿ ಸಾಲ ಕೊಡ್ತಾರೆ ಆ ಥರ ಸಾಲಗಳು ಸಿಗೋದಿಲ್ಲ.
ಹಾಗಾದ್ರೆ ಈ ತರಹ ಸೈಟ್ ಅನ್ನ ಖರೀದಿ ಮಾಡೋದಕ್ಕಿಂತ ಮುಂಚೆ ಯಾವ ಯಾವ ದಾಖಲೆಗಳನ್ನ ಪರಿಶೀಲಿಸಬೇಕು ಅಂತೀರಿ?
ಈಗ ಒಂದು ಸೈಟ್ ಖರೀದಿ ಮಾಡೋಕ್ಕಿಂತ ಮುಂಚೆ ಅದು ಕನ್ವರ್ಷನ್ ಆಗಿದೆಯೋ ಇಲ್ವೋ, ಕನ್ವರ್ಷನ್ ಆಗಿದ್ರೆ ಯಾವ ಉದ್ದೇಶಕ್ಕಾಗಿದೆ, ಅದೇ ಉದ್ದೇಶಕ್ಕೆ ಲೇಔಟ್ ಆಗಿದೆಯಾ, ಆ ಲೇಔಟ್ ಅಲ್ಲಿ ಇದು ಅಧಿಕೃತ ನಿವೇಶನವೇ, ಆ ಖಾತಾ ಏನು ನಿವೇಶನ ಖಾತೆ ಆಗಿದೆ ಅದು ಅಧಿಕೃತವಾಗಿ ತೆರೆಯಲಾಗಿದೆ ಅನ್ನೋದನ್ನ ಪರಿಶೀಲನೆ ಮಾಡಿಕೊಂಡು ಅವರು ನಮ್ಮ ಕಚೇರಿಗೆ ಭೇಟಿ ಕೊಡಬಹುದಾಗಿರ್ಬೋದು, ಅಥವಾ ದಾಖಲೆಗಳನ್ನ ಸಂಬಂಧ ಯಾರಾದರೂ ಲೀಗಲ್ ಒಪಿನಿಯನ್ ಕೇಳಿ ಒಂದು 2,000 3,000 ಖರ್ಚಾಗುತ್ತೆ, ಅದನ್ನ ಪರಿಶೀಲನೆ ಮಾಡಿಕೊಂಡೇ ಖರೀದಿ ಮಾಡಿದರೆ ಒಳ್ಳೆಯದು.
ಅನುಮೋದಿತ ಬಡಾವಣೆಯಿಂದ ನಿವೇಶನವನ್ನು ಖರೀದಿ ಮಾಡೋರಿಗೆ ಏನೇನು ಲಾಭಗಳು ಸಿಗಬಹುದು?
ಅನುಮೋದಿತ ಬಡಾವಣೆಯಿಂದ ಅವರು ನಿವೇಶನ ಖರೀದಿ ಮಾಡೋರಿಗೆ ರೆಡಿ ಸೈಟ್ ಸಿಗುತ್ತೆ. ಅವರು ಒಂದೇ ಸರಿ ಹೋಗಿ ಮನೆ ಕಟ್ಬಿಡ್ಬೋದು. ರಸ್ತೆ ಆಗಿರುತ್ತೆ, ಟಾರ್ ರೋಡ್ ಆಗಿರುತ್ತೆ, UGD ಆಗಿರುತ್ತೆ, ವಾಟರ್ ಸಪ್ಲೈ ಲೈನ್ಸ್ ಆಗಿರುತ್ತೆ, ಅದಕ್ಕೆಲ್ಲ ಕನೆಕ್ಷನ್ ಕೂಡ ಆಗಿರುತ್ತೆ, UGD ಸಂಪರ್ಕ ಆಗಿರುತ್ತೆ. ಮತ್ತೆ ಅವರು ಸಂಬಂಧಪಟ್ಟ ಸೆಸ್ಕಾಂ ವಿದ್ಯುತ್ ಶಕ್ತಿ ಇಲಾಖೆಗೆ ಸಂಬಂಧಪಟ್ಟ ಟ್ರಾನ್ಸ್ಫಾರ್ಮರ್ಗೆ ದುಡ್ಡು ಕಟ್ಟಿರ್ತಾರೆ. ಅವರು ಹೋಗಿ ಪರ್ಮಿಷನ್ ತಗೊಂಡು ಬಿಲ್ಡಿಂಗ್ ಕಟ್ಟಿ ವಾಸ ಮಾಡ್ಬೋದು. ಮತ್ತು ಅವರಿಗೆ ವಿಸ್ತಾರವಾದ ರೋಡ್ಗಳು, ಉದ್ಯಾನವನ, ಅವ್ರಿಗೊಂದು ಉಲ್ಲಾಸದಾಯಕವಾದ ವಾತಾವರಣ ಸಿಗುತ್ತೆ.
ಸಾರ್ವಜನಿಕರಿಗೆ ಏನು ಸೌಲಭ್ಯಗಳು ಸಿಗಬಹುದು ಅನುಮೋದಿತ ಬಡಾವಣೆಯಲ್ಲಿ?
ಅನುಮೋದಿತ ಬಡಾವಣೆಯಲ್ಲಿ ನಾನು ಈಗಾಗಲೇ ಹೇಳ್ದಂಗೆ ರೋಡ್ ವಿಡ್ತ್ ಜಾಸ್ತಿ ಇರುತ್ತೆ. ಒಂದು ವೆಹಿಕಲ್ ಆರಾಮಾಗಿ ಆ ಕಡೆ ಈ ಕಡೆ ಹೋಗ್ಬೋದು. ಈಗ ನಾವು ಚನ್ನರಾಯಪಟ್ಟಣದಲ್ಲಿ ಗಮನಿಸಿದ್ರೆ ಇಲ್ಲಿಯವರೆಗೂ ಆದರ್ಶ ನಗರ ಇರ್ಬೋದು, ಶಾರದಾ ನಗರ ಇರ್ಬೋದು, ಗಣೇಶ್ ನಗರ ಇರ್ಬೋದು, ಬಹುತೇಕ ಕಡೆ ಎಲ್ಲ 15 ಅಡಿ 10 ಅಡಿ ರೋಡು. ಒಂದು ಆಟೋ ಹೋದ್ರೂ ಅದು ಟರ್ನ್ ಮಾಡೋಕ್ಕಾಗಲ್ಲ, ರಿವರ್ಸೇ ಬರಬೇಕು. ಈ ರೀತಿಯಾಗಿ ಅಲ್ಲಿ ರೋಡ್ ನೆಟ್ವರ್ಕ್ಗಳು ಇರೋದಿಲ್ಲ. UGD ಮಾಡಿದ್ರೆ ಅಲ್ಲಿ ಹೋಗಿ ಡೆಡ್ ಎಂಡ್ ಆಗುತ್ತೆ. ಒಂದು ಸರ್ಕ್ಯುಲೇಷನ್ ಪ್ಯಾಟರ್ನ್ ಇರಲ್ಲ, UGD network ಸಿಗಲ್ಲ. ಅದೇ ಅಪ್ರೂವ್ಡ್ ಲೇಔಟ್ ಆದರೆ ರೋಡ್ ನೆಟ್ವರ್ಕ್ ಸಿಗುತ್ತೆ, UGD ಸಂಪರ್ಕಗಳು ಸಿಗುತ್ತೆ, ಸ್ಲಮ್ ಜನರೇಟ್ ಆಗೋದನ್ನ ತಡಿಬೋದು.
ಈಗ ಉದ್ಯಾನವನ ಮತ್ತು ನಾಗರಿಕ ಸೌಲಭ್ಯ ಅಂತ ತಾವೇನು ಹೇಳಿದ್ರಲ್ಲ ಅನುಮೋದಿತ ಬಡಾವಣೆಗಳಲ್ಲಿ, ಇದರ ಮಾಲೀಕತ್ವ ಯಾರ ಹತ್ರ ಇರುತ್ತೆ?
ಹೌದು ಹೌದು. ನಾಗರಿಕ ಸೌಲಭ್ಯದ ಮಾಲೀಕತ್ವ ಸಂಬಂಧಪಟ್ಟ ಯೋಜನಾ ಪ್ರಾಧಿಕಾರದ ಹತ್ರನೇ ಇರುತ್ತೆ. ಉದ್ಯಾನವನ ಮತ್ತು ರಸ್ತೆಗಳು ಸಂಬಂಧಪಟ್ಟ ಸ್ಥಳೀಯ ಸಂಸ್ಥೆ, ಗ್ರಾಮ ಪಂಚಾಯಿತಿ ಆಗಿರ್ಬೋದು, ಪುರಸಭೆ, ನಗರಸಭೆ ಆಗಿರ್ಬೋದು, ಅವರ ಓನರ್ಶಿಪ್ ಅಲ್ಲಿ ಇರುತ್ತೆ. ಅದನ್ನ ಅವರು ಕಾಪಾಡ್ಕೊಂಡು ಹೋಗ್ಬೇಕಾಗುತ್ತೆ.
ಈಗ ಸಾರ್ವಜನಿಕರಿಗೆ ಏನು ತಾವು ಇವಾಗ ಹೇಳ್ತಾ ಇದ್ದೀರಲ್ಲ ನಗರ ಯೋಜನೆಗಳು ಅಂತ ಹೇಳಿ, ಅದರ ಬಗ್ಗೆ ಮಾಹಿತಿ ಇದೆ ಅಂತ ತಮಗನ್ಸುತ್ತ?
ಹೌದು, ಖಂಡಿತ ಇಲ್ಲ ಸರ್. ಯಾಕೆ ಅಂದರೆ ನನಗೆ ನನ್ನ ಅನುಭವಕ್ಕೆ ಬಂದಿದ್ದು ಎಲ್ಲರೂ ಈ ರೀತಿ ನಾನೇನು ಹೇಳ್ತೇನೆ, ರೆವಿನ್ಯೂ ಸೈಟ್ಸ್ ಆಗಲಿ, ಅಪ್ರೂವಲ್ ಆಗದಿರೋ ಅನಾಥರೈಸ್ಡ್ ಸೈಟ್ಸ್ ಆಗಲಿ ತಗೊಂಡು ನಮ್ಮ ಹತ್ರಕ್ಕೆ ಬಂದಾಗಲೇ ಈ ನಂಗೆ ಗೊತ್ತೇ ಇರಲಿಲ್ಲ, ಇದು ಖಾತೆ ಇತ್ತು ಅಂತ ತಗೊಂಡೆ, ರೋಡ್ ಟ್ರೆಂಚ್ ಹೊಡೆದಿದ್ರು ರೋಡ್ ಬಿಟ್ಟಿದಾರಲ್ಲ ಅಂತ ತಗೊಂಡೆ ಅಂತ ಬರ್ತಾರೆ. ಅದೇ ಉದ್ದೇಶಕ್ಕೋಸ್ಕರ ನಾವು ಜನರಿಗೆ ಅರಿವು ಮೂಡ್ಸೋಕ್ಕೋಸ್ಕರನೇ ಈ ರೀತಿ ಪ್ರಚಾರ ಕಾರ್ಯಗಳನ್ನ ಕೈಗೊಂಡಿದ್ದೀವಿ ಸರ್.
ಈಗ ಸಾರ್ವಜನಿಕರಿಗೆ ಯೋಜನಾ ಪ್ರಾಧಿಕಾರದ ಚಟುವಟಿಕೆಗಳನ್ನು ತಿಳಿಯಪಡಿಸೋದಕ್ಕೆ ಏನೆಲ್ಲ ಕ್ರಮಗಳನ್ನು ನೀವು ಯೋಜನಾ ಪ್ರಾಧಿಕಾರದವರು ಕೈಗೊಂಡಿದ್ದೀರಿ?
ಹಾಂ ಸರ್. ಜನರಿಗೆ ಇದ್ರ ಬಗ್ಗೆ ಮಾಹಿತಿ ಕೊರತೆ ಇರುವ ಕಾರಣ ನಾವು ರಾಜ್ಯ ಮಟ್ಟದ ಮತ್ತು ಸ್ಥಳೀಯ ಮಟ್ಟದ ಕನ್ನಡ ದಿನಪತ್ರಿಕೆಗಳಲ್ಲಿ ಪ್ರಾಧಿಕಾರ ಯಾವಾಗ ರಚನೆ ಆಯಿತು, ಅದರ ವ್ಯಾಪ್ತಿ ಏನು, ಅದರ ಕರ್ತವ್ಯ ಏನು, ಇದ್ರ ಬಗ್ಗೆ ಪ್ರಕಟಣೆಗಳನ್ನ ಕೊಟ್ಟಿದ್ದೀವಿ. ಕರಪತ್ರಗಳನ್ನ ಮಾಡಿ ಪತ್ರಿಕೆ ಮುಖಾಂತರ ಹಂಚಿದ್ದೀವಿ, ಪ್ರೆಸ್ ಮೀಟ್ ಮಾಡಿ ಪತ್ರಿಕೆಗಳಲ್ಲಿ ಅದು ಸುದ್ದಿನೂ ಕೂಡ ಮಾಡಿದ್ದೀವಿ. ಈಗ ಆಕಾಶವಾಣಿಗೆ ಬಂದಿರೋದು ಅದೇ ಉದ್ದೇಶ, ಸಾರ್ವಜನಿಕರು ಇದರಲ್ಲಿ ಅರಿವು ಮೂಡಿಸ್ಕೊಂಡ್ರೆ ಮೋಸ ಹೋಗೋದ್ರಿಂದ ಬಚಾವಾಗ್ಬೋದು ಅಂತ.
ಈಗ ಎಲ್ಲೋ ಒಂದು ಕಡೆ ನಮ್ಮ ಜವಾಬ್ದಾರಿನೂ ಇರುತ್ತೆ, ಸಾರ್ವಜನಿಕರ ಜವಾಬ್ದಾರಿನೂ ಇರುತ್ತೆ.
ಹೌದು ಹೌದು
ಯಾಕೆಂದ್ರೆ ಈಗ ಸೈಟ್ ತಗೊಳ್ಳೋದು ಅದು ನಮ್ಮ ವೈಯಕ್ತಿಕ ವಿಚಾರ.
ಹೌದು ಹೌದು
ಹಾಗಾಗಿ ಎಲ್ಲವೂ ಪ್ರಾಧಿಕಾರನೇ ಮಾಡಬೇಕು ಅಂತಂದ್ರೆ ಸ್ವಲ್ಪ ಕಷ್ಟ ಕೂಡ ಆಗ್ಬೋದು.
ಹೌದು ಸರ್.
ಸಾರ್ವಜನಿಕರ ಜವಾಬ್ದಾರಿ ಏನಿರಬೇಕು ಅಂತ ತಮಗನ್ಸುತ್ತೆ?
ಸಾರ್ವಜನಿಕರ ಜವಾಬ್ದಾರಿನೇ ಇರೋದು ಇದರಲ್ಲಿ. ಈಗ ನಾವು ಚನ್ನರಾಯಪಟ್ಟಣ ಸ್ಥಳೀಯ ಯೋಜನಾ ಪ್ರದೇಶಕ್ಕೆ ಮಹಾಯೋಜನೆ ತಯಾರಿಸಿ ಮುಂದಿನ 20 ವರ್ಷಕ್ಕೆ ಅದು ಹೇಗೆ ಯೋಜನಾಬದ್ಧವಾಗಿ ಡೆವಲಪ್ ಆಗಬೇಕು ಅಂತ ನಾವು ಒಂದು ಸರ್ಕಾರ ಅನುಮೋದನೆ ಕೊಟ್ಟಿದೆ. ಅದ್ರ ಪ್ರಕಾರ ಪರ್ಮಿಷನ್ಸ್ನ ಕೊಡ್ತಾ ಹೋಗ್ತೀವಿ. ಇವರು ಅಧಿಕೃತ ನಿವೇಶನವೇ ಅಂತ ಪರಿಶೀಲನೆ ಮಾಡ್ಕೋಬೇಕಾಗಿರೋದು ಅವ್ರ ಜವಾಬ್ದಾರಿ. ಆ ಜಾಗ ಯಾವ ವಲಯದಲ್ಲಿ ಬರುತ್ತೆ, ಉದಾಹರಣೆಗೆ ಮತ್ತೆ ಪರ್ಮಿಷನ್ಗಳು ಸಿಗೋದಿಲ್ಲ, ಸಮಸ್ಯೆಗೆ ಸಿಲುಕಾಕೊಳ್ತಾರೆ. ನನಗೆ ಇದ್ರ ಮಾಹಿತಿ ಇರಲಿಲ್ಲ, ನನಗೆ ಗೊತ್ತಿರಲಿಲ್ಲ ಅಂತ ಅಂದ್ರೆ ಯಾರು ಏನು ಮಾಡೋಕ್ಕಾಗೋದಿಲ್ಲ. ಹಂಗಾಗಿ ಅವರು ಪ್ರಾಧಿಕಾರದ ವೆಬ್ಸೈಟ್ ಆಗಲಿ ಸಂಬಂಧಪಟ್ಟವ್ರನ್ನ ವಿಚಾರಿಸಲೇಬೇಕಾಗತ್ತೆ.
Ignorance of law has no excuse ಅಂತ ಹೇಳ್ತಾರೆ ಅಲ್ವಾ?
ಖಂಡಿತ ಸರ್, ಹೌದು ಹೌದು,
ಹಾಗಾಗಿ ನನಗೆ ಗೊತ್ತಿಲ್ಲ ಅನ್ನೋದು ಒಂದು ಅವರ ಪರವಾಗಿ ಸರಿಯಾದ ಉತ್ತರ ಆಗಿರಬಹುದು, ಆದರೆ ಅನ್ಯಾಯವನ್ನು ತಡೆಗಟ್ಟೋದಕ್ಕಂತೂ ಆಗೋದಿಲ್ಲ.
ಹ್ಮ್ ಹೌದು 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 ಸರ್, ಹೌದು
ಓಕೆ, ಈಗ ಚನ್ನರಾಯಪಟ್ಟಣ ಯೋಜನಾ ಪ್ರಾಧಿಕಾರ ಬಂದ ಮೇಲಿಂದ ಅಲ್ಲಿಯ ಸಾರ್ವಜನಿಕರಿಗೆ ಏನೆಲ್ಲ ಅನುಕೂಲಗಳಾಗಿದೆ ಅಂತ ತಮಗನ್ಸುತ್ತೆ?
ಹೌದು ಸರ್. ಹಾಂ ಸರ್, ಚನ್ನರಾಯಪಟ್ಟಣ ಯೋಜನಾ ಪ್ರಾಧಿಕಾರ ಬಂದ ಮೇಲೆ ಸುಸಜ್ಜಿತ ಬಡಾವಣೆಗಳಿಗೆ ನಾವು ಅಪ್ರೂವಲ್ ಕೊಡ್ತಾ ಇದೀವಿ. ಅವು ಸುಸಜ್ಜಿತವಾಗಿ ಡೆವಲಪ್ ಆಗ್ತಾ ಇದೆ. ನೀವು ಈಗ ಚನ್ನರಾಯಪಟ್ಟಣಕ್ಕೆ ನೀವು ಪ್ರವೇಶ ಪಡಿತಿದ್ದಂಗೆ ರಿಲಯನ್ಸ್ ಪೆಟ್ರೋಲ್ ಬಂಕ್ ಇದೆ, ಆದ್ರೆ ಸುಮ್ಮನೆ ಹಂಗೆ ಕಣ್ಣಾಡ್ಸಿಲ್ಲ, ಲೆಫ್ಟಲ್ಲೆಲ್ಲ ಉದ್ಯಾನವನ ಇದೆ, ನೀಟಾಗಿ ಮರ ನೆಟ್ಟಿದ್ದಾರೆ, 9 ಮೀಟರ್ 12 ಮೀಟರ್ ರೋಡ್ ಇದೆ, CA ಜಾಗಗಳಿದಾವೆ. ಆ CA ಜಾಗದಲ್ಲೇ ನಮ್ಮದು ಪ್ರಾಧಿಕಾರ ಸ್ವಂತ ಕಚೇರಿನೂ ಸಹ ನಾವು ಕಟ್ಟಿದ್ದೀವಿ. ಶೀಘ್ರದಲ್ಲಿ ಇನಾಗ್ರೇಷನ್ನು ಆಗುತ್ತೆ. ಅದೇ ರೀತಿ ನೀವು ಆದರ್ಶ ನಗರ ಮುಂದೆ ಹೋದರೆ ಅಲ್ಲೂ ಕೂಡ ಒಂದು 3-4 ಬಡಾವಣೆಗಳಾಗಿದ್ದಾವೆ. 12 ಮೀಟರ್ ರೋಡ್ ಇದೆ, 9 ಮೀಟರ್ ರೋಡ್ ಇದೆ, ಎಲ್ಲ ಸ್ಟ್ರೈಟ್ 90 ಡಿಗ್ರಿ ರೋಡ್ ಇದೆ, ಉದ್ಯಾನವನ ಇದೆ. ಅಲ್ಲಿ 3 ಹಾಸ್ಟೆಲ್ಗಳನ್ನು ಕೂಡ ಕಟ್ಟಿದ್ದಾರೆ. ಇದರಿಂದ ಸರ್ಕಾರಕ್ಕೂ ಲಾಭ ಇದೆ, ಜನಕ್ಕೂ ಲಾಭ ಇದೆ. ಚನ್ನರಾಯಪಟ್ಟಣ ವ್ಯವಸ್ಥಿತವಾಗಿ ಯೋಜನಾಬದ್ಧವಾಗಿ ಅಭಿವೃದ್ಧಿ ಹೊಂದೋದಕ್ಕೆ ಚನ್ನರಾಯಪಟ್ಟಣ ಪ್ರಾಧಿಕಾರ ಶ್ರಮಿಸ್ತಾ ಇದೆ. ಸಾರ್ವಜನಿಕರು ಕೂಡ ಇದನ್ನು ಅರ್ಥಕೊಂಡು ಪ್ರಾಧಿಕಾರದ ಜೊತೆ ಅವರು ಸಹಕರಿಸಿದ್ರೆ ಅವ್ರಿಗೆ ಅನುಕೂಲ. ಇಲ್ಲಾಂದ್ರೆ ಈ ಹಿಂದೆ ಹೇಗೆ ಚಿಕ್ಕ ಚಿಕ್ಕ ರೋಡು ಎಲ್ಲ ಫುಲ್ಲು ಸ್ಲಮ್ ತರ ಆಗೋಗಿದೆ. ಒಟ್ಟು 12 ನೋಟಿಫೈಡ್ ಸ್ಲಮ್ಸ್ ಇದೆ ಸರ್ ಚನ್ನರಾಯಪಟ್ಟಣದಲ್ಲಿ. ಇರೋದು 23 ವಾರ್ಡ್ ಇದ್ರೆ 12 ನೋಟಿಫೈಡ್ ಸ್ಲಮ್ಸ್ ಇದೆ. ನೋಟಿಫೈಡ್ ಆಗದಿರೋದು ಬೇಕಾದಷ್ಟಿದೆ. ಎಲ್ಲ ಡೆಡ್ ಎಂಡ್ ರೋಡ್ಗಳು, UGD ಸಂಪರ್ಕ ಅಲ್ಲಲ್ಲೇ ನಿಂತು ಹೋಗಿದಾವೆ, ನೀರುಗಳು ನಿಂತು, ಮಳೆ ನಿಂತು ಎಲ್ಲ. ಆಮೇಲೆ ಚನ್ನರಾಯಪಟ್ಟಣ ಊರು ಸರಿ ಇಲ್ಲ ಅಂತ ಬೈತಾರೆ. ಚನ್ನರಾಯಪಟ್ಟಣ ಏನು ಮಾಡಿಲ್ಲ, ಚನ್ನರಾಯಪಟ್ಟಣ ಜನ ಅವರನ್ನ ಅವ್ರು ತಿತ್ಕೊಂಡ್ರೆ ಊರು ಸರಿ ಇರುತ್ತೆ.
ಓಕೆ ಸರ್, ಈಗ ನಿಮ್ಮೆಲ್ಲ ಮಾತುಗಳನ್ನು ಕೇಳಿದ ಮೇಲೆ ಈಗ ನನಗೆ ಒಂದು ಬಡಾವಣೆಯನ್ನು ಅಧಿಕೃತವಾಗಿ ನಿರ್ಮಿಸಬೇಕು ಅಂತ ಅನ್ಸಿದೆ ಅಂತ ಇಟ್ಕೊಳ್ಳಿ. ಈಗ ನಾನು ಏನ್ ಮಾಡಬೇಕು ಅಂತೀರಿ?
ಆಯ್ತು ಸರ್.
ಅಧಿಕೃತವಾದ ಒಂದು ಬಡಾವಣೆ ನಿರ್ಮಾಣ ಮಾಡೋದು ಹೇಗೆ?
ಅಧಿಕೃತವಾದ ಬಡಾವಣೆ ನಿರ್ಮಾಣ ಮಾಡೋದು ಹೇಗೆ ಅಂದರೆ, ನೀವು ಫಸ್ಟ್ ನೀವು ಎಲ್ಲಿ ಜಮೀನು ತಗೋಬೇಕು ಅನ್ಕೊಂಡಿದ್ದೀರಾ ಅದು ಯಾವ ಗ್ರಾಮದ ಯಾವ ಮಾಸ್ಟರ್ ಪ್ಲಾನ್ ಯಾವ ಉದ್ದೇಶದಲ್ಲಿ ನಿಗದಿಪಡಿಸಲಾಗಿದೆ, ವಸತಿಯಲ್ಲಿದೆಯೋ ವಾಣಿಜ್ಯದಲ್ಲಿದೆಯೋ ಚೆಕ್ ಮಾಡ್ಕೋಬೇಕು.
ನೀವು ಖರೀದಿ ಮಾಡಿ ಬಡಾವಣೆ ಮಾಡಬೇಕು ಅಂತ ಉದ್ದೇಶಿಸಿರೋ ಜಾಗ ವಸತಿ ವಲಯದಲ್ಲೇ ಇದ್ರೆ, ಅದಕ್ಕೆ ಸಾರ್ವಜನಿಕ ಸಂಪರ್ಕ ರಸ್ತೆ ಇದ್ರೆ ಅದನ್ನ ಭೂ ಪರಿವರ್ತನೆಗೆ ಆನ್ಲೈನಲ್ಲಿ ಅರ್ಜಿ ಹಾಕಬೇಕು. ಪ್ರಾಧಿಕಾರದಿಂದ ಮತ್ತೆ ಕಂದಾಯ ಇಲಾಖೆಯಿಂದ ಒಪಿನಿಯನ್ಗಳು ಕೊಡ್ತೀವಿ, ಕನ್ವರ್ಷನ್ ಆರ್ಡರ್ ಕೈಗೆ ಸಿಗುತ್ತೆ. ಅದಾದ್ಮೇಲೆ ನಾನು ಈಗಾಗಲೇ ಹೇಳಿದಾಗೆ ದಾಖಲಾತಿಗಳನ್ನು ಪಡೆದು ಪ್ರಾಧಿಕಾರದ ಕಚೇರಿಗೆ ನೇರವಾಗಿ ಅರ್ಜಿ ಕೊಟ್ಟು ಬಡಾವಣೆ ಅನುಮೋದನೆಗೆ ಅರ್ಜಿ ಕೊಟ್ಟರೆ ನಾವು ಅದನ್ನು ಮೀಟಿಂಗಲ್ಲಿ ಇಟ್ಟು ನಮ್ಮ ನಿಯಮಾವಳಿಗಳ ಪ್ರಕಾರ ಅನುಮೋದನೆ ಮಾಡಿ ತಾತ್ಕಾಲಿಕ ಅನುಮೋದನೆ ಡೆವಲಪ್ಮೆಂಟ್ ಪರ್ಪಸ್ಸಿಗೆ ಕೊಡ್ತೀವಿ. ಅದ್ರ ಪ್ರಕಾರ ಎಲ್ಲ ಅಭಿವೃದ್ಧಿಗಳನ್ನು ಅಭಿವೃದ್ಧಿಪಡಿಸಿ ಸಕ್ಷಮ ಪ್ರಾಧಿಕಾರಗಳಿಂದ ಕಂಪ್ಲೀಷನ್ ಸರ್ಟಿಫಿಕೇಟ್ ಕೊಟ್ಟರೆ ಅಂತಿಮ ಅನುಮೋದನೆ ಕೊಡ್ತೀವಿ. ಉದ್ಯಾನವನವನ್ನು ಮತ್ತು ರಸ್ತೆನ ಮುನ್ಸಿಪಾಲಿಟಿ ಅವ್ರು ಹ್ಯಾಂಡ್ ಓವರ್ ಮಾಡ್ಕೊಳ್ತಾರೆ, ಸಾರ್ವಜನಿಕ ಪ್ರದೇಶ ನಾವು ಹ್ಯಾಂಡ್ ಓವರ್ ಮಾಡ್ಕೊಳ್ತೀವಿ, ನಿವೇಶನಗಳನ್ನ ಮಾರಾಟ ಮಾಡ್ಬೋದು. ಅಲ್ಲಿ ಒಂದು ಸುಸಜ್ಜಿತ ಬಡಾವಣೆ ಆಗುತ್ತೆ, ಸಾರ್ವಜನಿಕರಿಗೂ ಅನುಕೂಲ, ಊರು ಸುಂದರವಾಗಿ ಅಭಿವೃದ್ಧಿ ಹೊಂದುತ್ತೆ.
ಈಗ ನಿವೇಶನಗಳನ್ನು ಅವರು ಮಾರಾಟ ಮಾಡೋದಕ್ಕಿಂತ ಮುಂಚಿತವಾಗಿ ನಿಮ್ಮಿಂದ ಏನು ಪಡೆದಿರ್ತಾರಲ್ಲ ಅಪ್ರೂವಲ್, ಅದನ್ನು ಅವರು ಹಾಕೋಬೇಕಾಗತ್ತಾ, ಲಗತ್ತಿಸ್ಬೇಕಾ?
ಹೌದು.
ಯಾಕೆಂದ್ರೆ ಎಷ್ಟೋ ಜನ ಪ್ರಾಧಿಕಾರ ಅದು ಅಪ್ರೂವ್ಡು ಇದು ಅಪ್ರೂವ್ಡು ಅಂತೆಲ್ಲ ಹಾಕೊಂಡಿರ್ತಾರಲ್ಲ.
ಇಲ್ಲ ಸರ್, ಅವರು ಆ ಥರ ಫ್ಲೆಕ್ಸಲ್ಲಿ ಅದು ಹಾಕ್ಬೇಕು ಅಂತ ನಮ್ದೇನು ನಿಯಮಾವಳಿ ಇಲ್ಲ. ಅವರು ಸಾರ್ವಜನಿಕರಿಗೆ ಮಾರಾಟ ಮಾಡ್ಬೇಕಾದ್ರೆ ಅವ್ರು ಅದನ್ನು ಕೊಡಬೇಕಾಗುತ್ತೆ. ತಗೊಳ್ಳೋರು ಅದನ್ನು ಪರಿಶೀಲನೆ ಮಾಡ್ಕೊಂಡು ಜಾಗದಲ್ಲಿ ಹೋಗಿ ನಿವೇಶನ ಸಂಖ್ಯೆ 9 ಇದೇನಾ, ಸುತ್ತಮುತ್ತ ಚೆಕ್ ಬಂದಿ ಇದೇನಾ, ಅಪ್ರೂವ್ಡ್ ಲೇಔಟ್ ಇದೇನಾ ಅಂತ ಚೆಕ್ ಮಾಡಿಬಿಟ್ಟು ತಗೋಬೋದಾಗಿರುತ್ತೆ.
ಅಲ್ಲ, ನಿಮ್ಮಿಂದ ಇದು ಅಪ್ರೂವ್ ಆಗಿದೆ ಅಂತ ಹಾಕೊಂಡ್ರೆ ನಿಮ್ದೇನು ತೊಂದರೆ ಇರಲ್ಲ.
ಈ ನಮ್ದೇನು ತೊಂದರೆ ಇಲ್ಲ, ಅದು ಅಪ್ರೂವಲ್ ಆಗಿರೋದು ನಿಜನೇ ಆಗಿರುತ್ತೆ. ಚನ್ನಪಟ್ಟಣ ಪ್ಲಾನಿಂಗ್ ಅಥಾರಿಟಿಯಿಂದ ಅನ್ಮೋದ ಏನು ಹೊಸದಾಗಿ ಡೆವಲಪ್ಮೆಂಟ್ ಬಂದಿರುತ್ತೆ ಅದನ್ನು ನಾವು ಅಪ್ಡೇಟ್ ಮಾಡ್ಕೊಳ್ತೀವಿ. ರಿವೈಸ್ ಆಗ್ತಾನೆ ಇರುತ್ತೆ ಅದು. ಅದು ಒಂದ್ಸರಿ ಫಿಕ್ಸ್ ಮಾಡಿದ್ರೆ ಮುಗ್ದೋಯ್ತು ಅಂತ ಏನಲ್ಲ, ಈ ನಗರಗಳು ವಿಸ್ತಾರ ಆಗ್ತಾನೆ ಇರ್ತವೆ. ಅದು ಆ ರೀತಿ ಮಾಸ್ಟರ್ ಪ್ಲಾನ್ ಕೂಡ ದೊಡ್ಡದಾಗ್ತಾ ಹೋಗುತ್ತೆ.
ಈಗ ಒಂದು ಪಟ್ಟಣ ಈ ತರಹ ಬೆಳೆದ್ರೆ ಸೊಗಸು ಅನ್ನೋದು ಒಂದು ಉತ್ತಮವಾದ ಕಲ್ಪನೆ.
ಹೌದು ಸರ್,
ಅದಕ್ಕೆ ತಕ್ಕಂತೆ ಕನಸನ್ನು ತಾವು ಜೋಡಿಸ್ತೀರಿ.
ಹೌದು ಸರ್,
ನಿಮ್ಮ ಒಂದು ಕನಸಿಗೆ ಅಲ್ಲಿಯ ಸಾರ್ವಜನಿಕರು ಕೂಡ ಬೆಂಬಲ ಕೊಡ್ಬೋದಾ?
ಹೌದು,
ಅವರು ಕೂಡ ಹೇಳ್ಬೋದಾ, ನೀವು ಈ ಥರ ಮಾಡಿದರೆ ಚೆನ್ನಾಗಿರುತ್ತೆ ಸರ್, ಇಲ್ಲಿ ಈ ಥರದ್ದು ಬಂದರೆ ಚೆನ್ನಾಗಿರುತ್ತೆ ಅಂತ ಅವರು ಸಲಹೆ ಸೂಚನೆಗಳನ್ನು ಸಾರ್ವಜನಿಕರು ತಮಗೆ ಕೊಡ್ಬೋದಾ?
ಕೊಡಲೇಬೇಕು, ಕೊಡಲೇಬೇಕು, ಖಂಡಿತ ಖಂಡಿತ ಕೊಡ್ಬೋದು ಸರ್. ನಾವು ಮಾಸ್ಟರ್ ಪ್ಲಾನ್ ಅನ್ನ ಏನು KTCP act ಪ್ರಕಾರ ಸೆಕ್ಷನ್ 5 ಪ್ರಕಾರ ಹಾಲಿ ಭೂ ಉಪಯೋಗ ನಕ್ಷೆ ಅಂತ ತಯಾರಿಸಿ ಅದನ್ನು ಕೂಡ ಸಾರ್ವಜನಿಕ ವೀಕ್ಷಣೆಗಿಟ್ಟು ಅಬ್ಜೆಕ್ಷನ್ ಸ್ಥಳೀಯ ಪತ್ರಿಕೆಗಳಲ್ಲಿ ಕರಿತೀವಿ, ರಾಜ್ಯ ಪತ್ರಕ್ಕೆ ಹಾಕಿಸ್ತೀವಿ. ಸೆಕ್ಷನ್ 10 ಪ್ರಕಾರ ಮಹಾಯೋಜನೆ ಮಾಡೋ ನಮಗೆ ಉದ್ದೇಶ ಇದೆ, ಸಾರ್ವಜನಿಕರು ಸಲಹೆಗಳನ್ನ ಕೊಡಿ ಅಂತಲೂ ಕೇಳ್ತೀವಿ. ಪ್ರಾವಿಷನಲ್ ಅಪ್ರೂವಲ್ ಆದಾಗಲೂ ನಿಮ್ಮ ಸಲಹೆ ಸೂಚನೆ ಆಕ್ಷೇಪಣೆಗಳನ್ನ ಕೊಡಿ ಅಂತ ಕಳಿಸ್ತೀವಿ. ಈಗ ಆಲ್ರೆಡಿ ಸುಮಾರು ಜನ ಆಕ್ಷೇಪಣೆಗಳನ್ನ ಕೊಟ್ಟಿದ್ದಾರೆ, ಅದನ್ನ ಯಾವುದು ಪರಿಗಣಿಸಬಹುದು ನಮ್ಮ ಯೋಜನಾ ದೃಷ್ಟಿಯಿಂದ ಪರಿಗಣಿಸಿ ಅದನ್ನ ರಿವೈಸ್ ಮಾಡಿ ಈಗ ಅಂತಿಮ ಅನುಮೋದನೆ ಆಗಿದೆ. ಕೊಡ್ತಾರೆ. ಸಾರ್ವಜನಿಕರು ಪಾಲ್ಗೊಂಡ್ರೇನೆ ಮಹಾಯೋಜನೆ ಸಕ್ಸಸ್ ಆಗೋದು.
ಅಲ್ವಾ?
ಈಗ ನಾನು ಮಾಸ್ಟರ್ ಪ್ಲಾನ್ ತಯಾರಿಸಿ ಅದರಲ್ಲಿ ಭೂ ಉಪಯೋಗ ನಿಗದಿ ಮಾಡಿ ಇವ್ರ ಪಾಡಿಗೆ ಇವ್ರು ಸಿಂಗಲ್ ಪಾಣಿಗಳನ್ನ ಮಾಡ್ಕೊಂಡು ತಗೊಂಡೋದ್ರೆ ಅವು ಕನ್ವರ್ಷನ್ ಆಗಲ್ಲ. ಈ ಮಹಾಯೋಜನೆಯಲ್ಲಿ ಮಾತ್ರ ಲ್ಯಾಂಡ್ ಯೂಸ್ ಇರುತ್ತೆ, ಅಲ್ಲ ಅನ್ಅಥರೈಸ್ ಆಗಿ ಡೆವಲಪ್ ಆಗ್ತಾ ಇರುತ್ತೆ.
ಶರತ್ ಅವರೇ, ಹೆಚ್ಚಿನ ಮಾಹಿತಿಗೆ ತಮ್ಮನ್ನೇ ನೇರವಾಗಿ ಸಂಪರ್ಕ ಮಾಡಬೇಕು ಅಂದ್ರೆ ಸಂಪರ್ಕಕ್ಕಾಗಿ ನಿಮ್ಮ ಮೊಬೈಲ್ ಸಂಖ್ಯೆ ಹೇಳ್ಬೋದಾ?
78999 22878.
ಇನ್ನೊಮ್ಮೆ.
78999 22878.
ಇನ್ನೂ ಒಂದ್ಸರಿ ಹೇಳಿ.
78999 22878.
ಒಳ್ಳೆಯದು ಶರತ್ ಅವರ, ಇದುವರೆಗೂ ಅಧಿಕೃತವಾಗಿ ನಿಮ್ಮ ಯೋಜನಾ ಪ್ರಾಧಿಕಾರದ ಮೂಲಕ ಕಟ್ಟಡವನ್ನ ಅಥವಾ ನಿವೇಶನವನ್ನ, ಯಾವುದೇ ರೀತಿಯ ಬಡಾವಣೆಯನ್ನ ನಿರ್ಮಾಣ ಮಾಡೋದಕ್ಕೆ ಯಾವ ರೀತಿ ಕ್ರಮಗಳನ್ನು ತೆಗೆದುಕೋಬೇಕು ಅನ್ನೋದಕ್ಕೆ ಸಂಬಂಧಪಟ್ಟಂತೆ ಉಪಯುಕ್ತವಾದ ಮಾಹಿತಿ ನೀಡಿದ್ರೆ ವಂದನೆಗಳು. ನಮಸ್ಕಾರ.
ನಮಸ್ಕಾರ ಸರ್.
ಮನೆ ಮನೆ ಮುದ್ದು ಮನೆ.
ಇದುವರೆಗೆ ಅಧಿಕೃತ ಬಡಾವಣೆ ನಿರ್ಮಾಣ ಹೇಗೆ ಈ ಕುರಿತು ಚನ್ನರಾಯಪಟ್ಟಣ ಯೋಜನಾ ಪ್ರಾಧಿಕಾರದ ಸದಸ್ಯ ಕಾರ್ಯದರ್ಶಿ pksharath ಅವರೊಂದಿಗೆ ಸಂದರ್ಶನ ಕೇಳಿದಿರಿ. ಇಲ್ಲಿಗೆ ಮನೆ ಕಟ್ಟಿ ನೋಡಿ ಬಾನುಲಿ ಸರಣಿ ಮುಕ್ತಾಯವಾಗುತ್ತದೆ. ಮತ್ತೊಮ್ಮೆ ಎಲ್ಲ ಕೇಳುಗರಿಗೂ ನಮಸ್ಕಾರ.
ಮನೆ ಮನೆ ಮುದ್ದು ಮನೆ.
ಇದುವರೆಗೆ ಚನ್ನರಾಯಪಟ್ಟಣ ಯೋಜನಾ ಪ್ರಾಧಿಕಾರ ಅರ್ಪಿಸಿದ ಪ್ರಾಯೋಜಿತ ಬಾನುಲಿ ಸರಣಿ ಕಾರ್ಯಕ್ರಮ ಮನೆ ಕಟ್ಟಿ ನೋಡಿ ಆಲಿಸಿದಿರಿ. ಪ್ರಾಯೋಜಕರು ಚನ್ನರಾಯಪಟ್ಟಣ ಯೋಜನಾ ಪ್ರಾಧಿಕಾರ, ಕರ್ನಾಟಕ ಸರ್ಕಾರ.
ತಾಯಿಯಡಿಯ ಧೂಳಿಯಿಂದ, ತಂದೆಯುತ್ತ ಮಣ್ಣಿನಿಂದ, ಗಿರಿಜೆ ಬಿದ್ದ ಮಟ್ಟಿಯಿಂದ ಮಂಗಳ.
ಪರಿಕಲ್ಪನೆ ಹಾಗೂ ನಿರ್ಮಾಣ ಎನ್ ಕೇಶವಮೂರ್ತಿ.
ಮನೆ ಮನೆ ಮುದ್ದು ಮನೆ.